ವಿಶ್ವಾದ್ಯಂತ ಇಂದಿನಿಂದ ಕಥೋಲಿಕ ಕ್ರೈಸ್ತರು ತಪಸ್ಸು ಕಾಲ ಆರಂಭಿಸ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ಕರಾವಳಿಯಾದ್ಯಂತ ಕ್ರೈಸ್ತರು ಇಂದು ವಿಭೂತಿ ಬುಧವಾರ ಅಥವಾ ಆಶ್ ವೆಡ್ನೆಸ್ಡೇ ದಿನವನ್ನ ಆಚರಿಸುವ ಮೂಲಕ ಏಸು ಕ್ರಿಸ್ತರ ಕಷ್ಟಕಾಲ ಸ್ಮರಿಸಲು ತಯಾರಿಯನ್ನ ಆರಂಭಿಸಿದ್ದಾರೆ. ಇಂದು ಚರ್ಚ್ಗೆ ತೆರಳಿದ ಭಕ್ತಾದಿಗಳಿಗೆ ಬಲಿಪೂಜೆಯ ಮಧ್ಯದಲ್ಲಿ ಯಾಜಕರು ಭಕ್ತರ ಹಣೆಗೆ ವಿಭೂತಿಯಿಂದ ಶಿಲುಬೆಯ ಗುರುತನ್ನ ಹಚ್ಚಿ ಮನುಷ್ಯ ಬರೀ ಧೂಳು ಎನ್ನುವುದನ್ನು ನೆನಪಿಸುತ್ತಾ ತಪಸ್ಸು ಕಾಲಕ್ಕೆ ಅಣಿ ಮಾಡುತ್ತಾರೆ. ಈಸ್ಟರ್ ಹಬ್ಬಕ್ಕೂ ಮೊದಲು 6 ವಾರಗಳ ಕಾಲ ಆಚರಿಸುವ ಪಶ್ಚಾತ್ತಾಪದ ಕಾಲದ ಮೊದಲ ದಿನವೇ ವಿಭೂತಿ ಬುಧವಾರ. ಇಂದಿನಿಂದ ಮುಂದಿನ 40 ದಿನಗಳು ಕ್ರೈಸ್ತರಿಗೆ ಅತ್ಯಂತ ಪವಿತ್ರ ದಿನಗಳು. ಈ ವೇಳೆ ತಮ್ಮ ಹೆಚ್ಚಿನ ಕಾಲವನ್ನ ಕಷ್ಟದಲ್ಲಿರುವವರಿಗೆ ನೆರವಾಗುವಂಥದ್ದು, ನೋವಿನಲ್ಲಿದ್ದವರನ್ನ ಸಾಂತ್ವನಿಸುವಂಥದ್ದು, ದ್ವೇಷ ತೊರೆದು ರಾಜಿ ಸಂಧಾನಕ್ಕೆ ಮುಂದಾಗುವುದು ಸೇರಿದಂತೆ ಅಶಕ್ತರಿಗೆ ಸಹಾಯ ಹಸ್ತ ಚಾಚುವುದಾಗಿದೆ. ಈ ವೇಳೆ ಹೆಚ್ಚಿನ ಕ್ರೈಸ್ತ ಬಾಂಧವರು 40 ದಿವಸಗಳ ಕಾಲ ಒಂದೆರಡು ಹೊತ್ತಿನ ಊಟ ತ್ಯಾಗ ಮಾಡಿ ತಪಸ್ಸು ಕಾಲವನ್ನ ಆಚರಿಸುತ್ತಾರೆ. ವರ್ಷಂಪ್ರತಿ ಈ ಆಚರಣೆ ನಡೆಸಲಾಗ್ತಾ ಇದ್ದು, ಕೊನೆಯ ಭೋಜನ ಶುಭ ಶುಕ್ರವಾರ ಹಾಗೂ ಈಸ್ಟರ್ ಹಬ್ಬದೊಂದಿಗೆ ಸಮಾಪ್ತಿಯಾಗುತ್ತದೆ. ಯೇಸು ಕ್ರಿಸ್ತರು ತಮ್ಮ ಜೀವಿತಾವಧಿಯಲ್ಲಿ ಅನುಭವಿಸಿದ ಕಷ್ಟಕಾಲ ಎಂದರೆ ಶಿಲುಬೆ ಮರಣದ ಕಷ್ಟಕಾಲದ ಸ್ಮರಣೆಗಾಗಿ ತಪಸ್ಸು ಕಾಲ ಆರಂಭಿಸುತ್ತಾರೆ.